ಎಲ್ಲ ನಾಲ್ಕನೇ ತರಗತಿ ವಿದ್ಯಾರ್ಥಿಗಳಿಗೆ ಸ್ವಾಗತ Kannada Excellence Academy YouTube ಚಾನಲ್ಗೆ. ನಾಲ್ಕನೇ ತರಗತಿಯ ಪಾಠ ಒಂದು, ಕನ್ನಡಮ್ಮನ ಹರಕೆ ಪದ್ಯ, ಪದ್ಯದ ಒಂದು ಹಾಡುವಿಕೆ ಹಾಗೆಯೇ ಪದ್ಯದ ವಿವರಣೆಯನ್ನು ತಿಳ್ಕೊಳ್ತಾ ಅಭ್ಯಾಸದ ಪ್ರಶ್ನೋತ್ತರಗಳನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಮಕ್ಕಳೇ, ಕನ್ನಡಮ್ಮನ ಹರಕೆ ಅಂದರೆ ನೋಡಿ, ಪಾಠದ ಪದ್ಯದ ಒಂದು ಟೈಟಲನ್ನು ನೋಡಿದಾಗ ನಾವು ಕನ್ನಡಮ್ಮನ ಹರಕೆ ಅಂದರೆ ಕನ್ನಡಮ್ಮನ ಒಂದು ಹರಕೆ ಏನು, ಕನ್ನಡಮ್ಮನ ಒಂದು ಬಯಕೆ ಏನು, ಆಸೆ ಏನು ಎನ್ನುವಂತಹದ್ದು ಈ ಒಂದು ಪದ್ಯದ ಒಂದು ಟೈಟಲ್ ಆಗಿದೆ. ಕನ್ನಡಮ್ಮ ಏನನ್ನ ತಮ್ಮ ನಮ್ಮಿಂದ ಎಕ್ಸ್ಪೆಕ್ಟ್ ಮಾಡ್ತಾಳೆ, ನಮ್ಮಿಂದ ಏನನ್ನ ಆಕೆ ನಿರೀಕ್ಷೆ ಮಾಡ್ತಾಳೆ ಅನ್ನೋದನ್ನು ನಾವು ಈ ಪದ್ಯದ ಮುಖಾಂತರ ತಿಳ್ಕೊಳ್ತಾ ಇದ್ದೀವಿ. ನೋಡಿ, ಪದ್ಯವನ್ನು ರಚನೆ ಮಾಡಿರುವಂತಹ ಕವಿ ಯಾರು ಅಂದರೆ ಕನ್ನಡಕ್ಕೆ ಮೊದಲ ಜ್ಞಾನಪೀಠ ಪ್ರಶಸ್ತಿಯನ್ನು ತಂದುಕೊಟ್ಟಂತಹ ಕುವೆಂಪು ಅವರು. ಕುವೆಂಪು ಅವರು ಕನ್ನಡ ನಾಡಿನ ಪ್ರಸಿದ್ಧ ಕವಿ. ಬನ್ನಿ, ಪದ್ಯ ಹಾಡುವುದು ಹೇಗೆ ಅಂತ ನೋಡೋಣ. ಕನ್ನಡಕ್ಕೆ ಹೋರಾಡು ಕನ್ನಡದ ಕಂದ, ಕನ್ನಡವ ಕಾಪಾಡು ನನ್ನ ನಂದ, ಜೋಗುಳದ ಹರಕೆಯುದು ಮರೆಯದಿರು ಚಿನ್ನ, ಮರೆತೆಯಾದರೆ ಅಯ್ಯೋ ಮರೆತಂತೆ ನನ್ನ, ಮೊಲೆಯ ಹಾಲೆಂತಂತೆ ಸವಿಜೇನು ಬಾಯ್ಗೆ, ತಾಯಿಯ ಪುಗೆಯಂತೆ ಬಲು ಸೊಗಸು ಮೈಗೆ, ಗುರುವಿನೊಳ್ ನುಡಿಯಂತೆ ಶ್ರೇಯಸ್ಸು ಬಾಳ್ಗೆ, ತಾಯಿ ನುಡಿಗೆ ದುಡಿದು ಮಡಿ ಇಹ ಪರಗಳೇಳ್ಗೆ, ದಮ್ಮಯ್ಯ ಕಂದಯ್ಯ ಬೇಡುವೆನು ನಿನ್ನ, ಕನ್ನಡಮ್ಮನ ಹರಕೆ ಮರೆಯದಿರು ಚಿನ್ನ, ಮರೆತೆಯಾದರೆ ಅಯ್ಯೋ ಮರೆತಂತೆ ನನ್ನ, ಹೋರಾಡು ಕನ್ನಡಕ್ಕೆ ಕಲಿಯಾಗಿರಣ್ಣ. ಇದು ಪದ್ಯ. ಇನ್ನು ಸಾರಾಂಶ ಅಂದರೆ ಕನ್ನಡಕ್ಕಾಗಿ ಹೋರಾಡು ಕಂದ ನೀನು, ಕನ್ನಡವನ್ನು ಕಾಪಾಡು, ಅದೇ ನನಗೆ ಆನಂದ ಎನ್ನುವಂತಹದ್ದು ಮೊದಲನೇ ಪ್ಯಾರ. ಇನ್ನು ಎರಡನೇ ಪ್ಯಾ ಪ್ಯಾರಾದಲ್ಲಿ ಜೋಗುಳದ ಹರಕೆ ಇದು ಅಂದರೆ ತಾಯಿ ಜೋಗುಳ ಹಾಡ್ತಾಳಲ್ವ, ಆ ಒಂದು ಹರಕೆ ಆರೈಕೆ ಆಸೆ ಏನಪ್ಪ ಅಂದರೆ ಕನ್ನಡವನ್ನು ಎಂದಿಗೂ ಕೂಡ ಮರೆಯಬೇಡ ಎನ್ನುವಂತಹದ್ದು. ಕನ್ನಡವನ್ನು ಮರೆತೆಯಾದರೆ ಅಯ್ಯೋ ನೀನು ನನ್ನನ್ನು ಮರೆತಂತೆ ಎನ್ನುವಂತಹದ್ದು ಎರಡನೇ ಪ್ಯಾರದ ಒಂದು ಸಾರಾಂಶ. ಮೂರನೇ ಪ್ಯಾರ, ಮೊಲೆಯ ಹಾಲೆತ್ತಂತೆ ಸವಿಜೇನು ಬಾಯಿಗೆ, ಕನ್ನಡ ಭಾಷೆ ತಾಯಿಯ ಒಂದು ಹಾಲಿನಂತೆ ತುಂಬಾ ರುಚಿಯಾದದ್ದು ಎನ್ನುವಂತಹದ್ದು. ಹಾಗೆಯೇ ತಾಯಿಯ ಅಪ್ಪುಗೆ ನಮಗೆ ಯಾವ ರೀತಿಯಾಗಿ ಸುಖವನ್ನು ಆನಂದವನ್ನು ಕೊಡುತ್ತೆ, ಆ ರೀತಿಯಾಗಿ ತಾಯಿಯ ಅಪ್ಪುಗೆಯಂತೆ ಬಲು ಸೊಗಸು ಮೈಗೆ ಯಾವುದು ಕನ್ನಡ ಭಾಷೆ. ಇನ್ನು ಗುರುವಿನ ಒಳ್ಳೆಯ ನುಡಿಗಳಂತೆ, ಗುರುಗಳು ಮಾತಾಡಿದ್ರೆ ಒಳ್ಳೆಯ ನುಡಿಗಳನ್ನು ಮಾತಾಡ್ತಾರಲ್ವ, ಆ ರೀತಿಯಾಗಿ ಒಂದು ಗುರುವಿನ ಒಳ್ಳೆಯ ನುಡಿಗಳಂತೆ ಶ್ರೇಯಸ್ಸು ಬಾಳ್ಗೆ ಯಾವುದು ಕನ್ನಡ ಭಾಷೆ. ಹಾಗೆಯೇ ತಾಯಿ ನುಡಿಗೆ ದುಡಿದು ಮಡಿ, ತಾಯಿನಾಡಿಗೆ ದುಡಿದು ನೀನು ಶ್ರಮವನ್ನು ಪಡು, ಅಭಿವೃದ್ಧಿಯನ್ನು ಮಾಡು. ಆಗ ಇಹ ಪರಗಳು ಅಂದರೆ ಇಹ ಪರ ಅಂದರೆ ಭೂಮಿಯಲ್ಲಿ ಎಲ್ಲರ ಏಳಿಗೆಯೂ ಕೂಡ ಆಗುತ್ತದೆ ಅಂತ. ನೆಕ್ಸ್ಟ್ ಪ್ಯಾರದಲ್ಲಿ ದಮ್ಮಯ್ಯ ಕಂದಯ್ಯ ನಿನ್ನನ್ನು ಬೇಡ್ಕೊಳ್ತಾ ಇದ್ದೀನಿ, ನನ್ನ ಹರಕೆ ಇದು, ನನ್ನ ಹಾರೈಕೆ ಇದು, ನನ್ನ ಆಸೆ ಇದು, ನನ್ನ ಬಯಕೆ ಇದು, ನನ್ನನ್ನು ಎಂದೂ ಕೂಡ ಮರೆಯಬೇಡ ಚಿನ್ನ ಅಂತ ಹೇಳ್ತಾ ಇದ್ದಾರೆ. ಇನ್ನು ಲಾಸ್ಟ್ ಪ್ಯಾರ, ಮರೆತೆ ಆದರೆ ನೀನೇನಾದರೂ ಕನ್ನಡ ಭಾಷೆಯನ್ನು ಮರೆತರೆ, ಕನ್ನಡ ಒಂದು ನುಡಿಯನ್ನು ಮರೆತರೆ ನೀನು ನನ್ನನ್ನು ಮರೆತಂತೆ ಹೋರಾಡು ಕನ್ನಡಕ್ಕೆ ಕಲಿಯಾಗಿ ರನ್ನ. ಕಲಿಯಾಗಿ ಅಂದರೆ ಕಲಿ ಅಂದರೆ ವೀರನಾಗಿ ಶೂರನಾಗಿ ಕನ್ನಡಕ್ಕಾಗಿ ಹೋರಾಡು. ಅದು ರನ್ನ ಅಂದರೆ ಒಂದು ಪ್ರೀತಿಯಿಂದ ಕರೆಯುವಂತಹ ಮಾತು. ಇದಾಗಿದೆ ಕನ್ನಡಮ್ಮನ ಹರಕೆ ಪದ್ಯದ ಒಂದು ಓದುವಿಕೆ ಸಾರಾಂಶ ವಿವರಣೆ.